ಪ್ರೀತಿ ಯಾವಾಗ ಯಾರ ಮೇಲೆ ಹೇಗೆ ಹುಟ್ಟುತ್ತೋ ಗೊತ್ತಿಲ್ಲ, ಆದ್ರೆ ಅದು ನಿಜವಾದ ಪ್ರೀತಿ ಆಗಿರ್ಬೇಕಷ್ಟೇ. ಹುಡುಗಿನೇ ಆಗ್ಲಿ ಹುಡುಗನೇ ಆಗ್ಲಿ ಒಬ್ಬರಿಗೊಬ್ಬರು ಪ್ರಾಣವನ್ನ ಬೇಕಾದ್ರೂ ಕೊಡುವಂತಿರ್ಬೇಕೇ ಹೊರತು ಪ್ರಾಣ ತೆಗೆಯೋ ರೀತಿ ಇರಬಾರ್ದು. ಆದ್ರೆ ಈಗಿನ ಕಾಲದ ಲವರ್ಸ್ ಒಂದು ಕಾಮ, ಇಲ್ಲ ಅಂದ್ರೆ ನನಗೂ ಒಬ್ಬ ಬಾಯ್ ಫ್ರೆಂಡ್ ಇದ್ದಾನೆ ಅಂತಾನೋ, ಇಲ್ಲ ನನಗೂ ಒಬ್ಳು ಲವರ್ ಇದ್ದಾಳೆ ಅಂತಾನೋ ತೋರಿಸಿಕೊಳ್ಳೋದಕ್ಕೆ ಅಂತಾನೆ ಲವ್ ಮಾಡ್ತಾರೆ. ಇಲ್ಲದಿದ್ರೆ ಪಬ್ಬು ಪಾರ್ಟಿ ಶಾಪಿಂಗ್ ಅಂತ ಓಡಾಡೋಕೆ ಒಬ್ರು ಪಾರ್ಟ್ನರ್ ಬೇಕು ಅನ್ನೋ ಮನಸ್ಥಿತಿಯಲ್ಲೇ ಲವ್ ಮಾಡ್ತಾರೆ. ಹೀಗೆ ಶುರುವಾಗೋ ಪ್ರೀತಿಯಲ್ಲಿ ಯಾರೋ ಒಬ್ಬರಿಗೆ ಬೋರ್ ಹೊಡೀತಿದ್ದಂತೆ ಬ್ರೇಕಪ್ ಜೊತೆಗೆ ಗುಡ್ ಬೈನು ಹೇಳಿ ಹೊರಟು ಹೋಗ್ತಾರೆ. ಇಂತಹ ಕೇಸ್ಗಳು ಕೊಲೆ ಹಾಗೂ ರಕ್ತಪಾತಕ್ಕೂ ಕಾರಣವಾಗುತ್ತೆ. ಇಂಥದ್ದೇ ಒಂದು ಸ್ಟೋರಿ ರಾಜಧಾನಿ ಬೆಂಗಳೂರಿನಲ್ಲೂ ನಡೆದಿದ್ದು, ಈ ಕ್ರೈಮ್ ಕಹಾನಿಯನ್ನ ನೀವು ಸಹ ನೋಡಿ. ಈ ಸ್ಟೋರಿಯಲ್ಲಿ ಬರೋ ಲವರ್ ಬಾಯ್ ಹೆಸರು ಮನೋಜ್. ಬೆಂಗಳೂರಿನ ಕೆಪಿ ಅಗ್ರಹಾರದ ನಿವಾಸಿ. ಡಿಗ್ರಿ ಓದಿದ್ದ ಮನೋಜ್ ಫಾರ್ಮಾಸ್ಯೂಟಿಕಲ್ ಡಿಸ್ಟ್ರಿಬ್ಯೂಟರ್ ಆಗಿ 4 ವರ್ಷದಿಂದ ಕೆಲಸ ಮಾಡ್ತಿದ್ದ. ತನ್ನ ಕಂಪನಿ ಪಕ್ಕದಲ್ಲಿ ಇದ್ದ ಮತ್ತೊಂದು ಕಂಪನಿಯಲ್ಲಿ ಶಾಲಿನಿ ಅನ್ನೋ ಯುವತಿ ಕೂಡ ಕೆಲಸ ಮಾಡ್ತಿದ್ಲು. ಕಂಪನಿಗಳು ಅಕ್ಕಪಕ್ಕವಿದ್ದ ಕಾರಣ ಎಲ್ಲಾ ಸಿಬ್ಬಂದಿ ಒಂದೇ ಕಡೆ ಮಧ್ಯಾಹ್ನ ಲಂಚ್ಗೆ ಸೇರ್ತಿದ್ರು. ಹೀಗೆ ಅದೊಂದು ದಿನ ಕ್ಯಾಂಟೀನ್ ಅಲ್ಲಿ ಊಟ ಮಾಡ್ತಿದ್ದ ಮನೋಜ್ ಶಾಲಿನಿನ ನೋಡಿದ್ದ. ಮೊದಲ ನೋಟದಲ್ಲಿ ಶಾಲಿನಿ ಬ್ಯೂಟಿಗೆ ಮನಸೋತಿದ್ದ. ಶಾಲಿನಿಯನ್ನ ತನ್ನ ಲೈನ್ಗೆ ಇಳಿಸಿಕೊಳ್ಳೋಕೆ ಮನೋಜ್ ಏನೇನೋ ಸರ್ಕಸ್ ಮಾಡಿದ್ದ. ಹೀಗೆ 6 ತಿಂಗಳು ಕಳೆದಿತ್ತು. ಇಬ್ಬರ ಪರಿಚಯವೂ ಆಗಿತ್ತು. ಶಾಲಿನಿ ಎಲ್ಲರ ಜೊತೆ ಮಾತಾಡುವಂತೆ ಮನೋಜ್ ಜೊತೆನೂ ಮಾತಾಡಿದ್ಲು. ಆದ್ರೆ ಮನೋಜ್ ಮಾತ್ರ ಶಾಲಿನಿಗೆ ಪ್ರೇಮ ಪೂಜಾರಿಯಾಗಿದ್ದ. ಅವನ ಹೃದಯದಲ್ಲಿ ಪ್ರೇಮದ ಗೋಪುರ ಕಟ್ಟಿ ಶಾಲಿನಿಗೆ ಪೂಜೆ ಮಾಡ್ತಿದ್ದ. ಅದೊಂದು ದಿನ ಫ್ರೆಂಡ್ಸ್ ಬಲವಂತ ತಾಳಲಾರದೆ ಶಾಲಿನಿಗೆ ಪ್ರಪೋಸ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದ. ಆಫೀಸ್ ಹತ್ರ ಯಾರೂ ಇಲ್ಲದ ಟೈಮ್ ನೋಡ್ಕೊಂಡು I love you ಅಂತಾನು ಹೇಳಿದ್ದ. ಆದ್ರೆ ಶಾಲಿನಿ ಮೊದಲಿಗೆ ಎಲ್ಲಾ ಹುಡುಗಿಯರಂತೆ ನಿನ್ಮೇಲೆ ನನಗೆ ಯಾವ ಫೀಲಿಂಗ್ಸು ಇಲ್ಲ, ಈ ಲವ್ ಗಿವೆಲ್ಲ ನನಗೆ ಇಷ್ಟ ಆಗಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗಿದ್ಲು. ಮನೋಜ್ ಪ್ರಪೋಸಲ್ನ ಶಾಲಿನಿ ರಿಜೆಕ್ಟ್ ಮಾಡಿರೋದು ಇಬ್ಬರ ಆಫೀಸ್ನಲ್ಲಿ ಎಲ್ಲರ ಕಿವಿಗೂ ಬಿದ್ದಿತ್ತು. ಇದೇ ನೋವಲ್ಲಿದ್ದ ಮನೋಜ್ 2-3 ದಿನ ಶಾಲಿನಿಗೆ ಮುಖ ತೋರಿಸದೆ ಕದ್ದು ಮುಚ್ಚಿ ಓಡಾಡಿದ್ದ. ತನ್ನ ಫ್ರೆಂಡ್ಸ್ ಜೊತೆನೂ ಅಷ್ಟಾಗಿ ಬೆರೆತಿರ್ಲಿಲ್ಲ. ಅವಳು ಇರೋ ಜಾಗದಲ್ಲಿ ಕೆಲಸ ಮಾಡೋಕೆ ಆಗಲ್ಲ ಅಂತ ತನ್ನ ಜಾಬ್ಗೂ ರಿಸೈನ್ ಮಾಡಿದ್ದ. ಬಳಿಕ ಓರ್ವ ಕಾಂಟ್ರಾಕ್ಟರ್ ಹತ್ರ ಅಕೌಂಟೆಂಟ್ ಆಗಿ ಕೆಲಸಕ್ಕೆ ಸೇರ್ಕೊಂಡಿದ್ದ. ಕೈ ತುಂಬಾ ಸಂಬಳ, ಮದುವೆ ವಯಸ್ಸು ಆಗ್ತಿತ್ತು. ಹೀಗಾಗಿ ಯಾವ್ದಾದ್ರೂ ಒಳ್ಳೆ ಹುಡುಗಿನ ನೋಡಿ ಮದುವೆ ಆಗ್ಬೇಕು ಅನ್ನೋ ನಿರ್ಧಾರಕ್ಕೆ ಮನೋಜ್ ಬಂದಿದ್ದ. ಹೀಗೆ ಶಾಲಿನಿಯನ್ನ ಮರೆತು ತನ್ನ ಜೀವನ ತಾನು ನಡೆಸೋಕೆ ಶುರು ಮಾಡಿದ್ದ. ಆದ್ರೆ ದರಿದ್ರ ಫೇಸ್ಬುಕ್ ನಲ್ಲಿ ಶಾಲಿನಿ ಮತ್ತೆ ಕಣ್ಣಿಗೆ ಬಿದ್ದಿದ್ಲು. ಮನೋಜ್ ಫ್ರೆಂಡ್ಸ್ ಶಾಲಿನಿಗೂ ಮ್ಯೂಚುವಲ್ ಫ್ರೆಂಡ್ಸ್ ಆಗಿದ್ದ ಕಾರಣ ಫ್ರೆಂಡ್ ಸಜೆಷನ್ ಬಂದಿತ್ತು. ಆಗ ಮನೋಜ್ ಹಿಂದೆ ಮುಂದೆ ನೋಡದೆ ಶಾಲಿನಿಗೆ ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿದ್ದ. ಅತ್ತ ಶಾಲಿನಿ ಕೂಡ ಕೂಡಲೇ ರಿಕ್ವೆಸ್ಟ್ ನ ಆಕ್ಸೆಪ್ಟ್ ಮಾಡಿದ್ಲು. ಆ ದಿನದಿಂದ ಇಬ್ಬರ ಮಧ್ಯೆ ಮತ್ತೆ ಗುಡ್ ಮಾರ್ನಿಂಗ್ ನಿಂದ ಹಿಡಿದು ಗುಡ್ ನೈಟ್ ವರೆಗೆ ಚಾಟಿಂಗ್ ನಡೀತಿತ್ತು. ಇಬ್ಬರ ಫೋನ್ ನಂಬರ್ಗಳು ಕೂಡ ಎಕ್ಸ್ಚೇಂಜ್ ಆಗಿದ್ವು. ಮನೋಜ್ ವಾಟ್ಸ್ಆಪ್ ನಲ್ಲೂ ಚಾಟಿಂಗ್ ಮಾಡ್ತಿದ್ದ. ಹೀಗೆ ಇಬ್ಬರ ನಡುವೆ ಫೇಸ್ಬುಕ್ ಮೂಲಕ ಫ್ರೆಂಡ್ಶಿಪ್ ಗಟ್ಟಿಯಾಗ್ತಿದ್ದಂತೆ ಮನೋಜ್ ಮತ್ತೆ ಅವಳ ಮೇಲೆ ಮೋಹವನ್ನ ಹೆಚ್ಚಿಸಿಕೊಂಡಿದ್ದ. ಈ ಸಲನಾದ್ರೂ ಶಾಲಿನಿ ಒಪ್ಕೊಂಡ್ರೆ ಅವಳನ್ನೇ ಮದುವೆ ಆಗ್ಬೇಕು ಅಂತ ಮನೋಜ್ ಒಂದು ನಿರ್ಧಾರಕ್ಕೆ ಬಂದಿದ್ದ.
ಮನೋಜ್ ಮೆಸೇಜ್ ಮಾಡ್ತಿದ್ದಂತೆ ಶಾಲಿನಿ ರಿಪ್ಲೈ ಮಾಡ್ತಿದ್ಲು. ಒಂದು ದಿನ ಡಿನ್ನರ್ಗೆ ಕರೆದ್ರೆ ನೋ ಅನ್ನದೇ ಬಂದು ಜೊತೆಯಲ್ಲೇ ಊಟ ಮಾಡಿ ಹೋಗಿದ್ಲು. ಶಾಲಿನಿ ಕಡೆಯಿಂದ ಪಾಸಿಟಿವ್ ರೆಸ್ಪಾನ್ಸ್ ಇದ್ದ ಕಾರಣ ಮನೋಜ್ ಸಿನಿಮಾಗೆ ಹೋಗೋಣ ಅಂತ ಪ್ಲಾನ್ ಮಾಡಿದ್ದ. ಸಾಧ್ಯವಾದ್ರೆ ಅಲ್ಲೇ ಪ್ರಪೋಸ್ ಮಾಡೋಣ ಅಂತ ಅನ್ಕೊಂಡಿದ್ದ. ವೀಕೆಂಡ್ ನಲ್ಲಿ ಸಿನಿಮಾಗೆ ಟಿಕೆಟ್ ಬುಕ್ ಮಾಡಿದ್ದ ಮನೋಜ್ ಸರಿಯಾದ ಟೈಮ್ ನೋಡ್ಕೊಂಡು ಶಾಲಿನಿಗೆ ಪ್ರಪೋಸ್ ಮಾಡಿದ್ದ. ಆದ್ರೆ ಈ ಸಲ ಶಾಲಿನಿ ಮನೋಜ್ ಲವ್ಗೆ ಓಕೆ ಅಂದಿದ್ಲು. ಶಾಲಿನಿ ತನ್ನ ಲವ್ಗೆ ಎಸ್ ಅಂತಿದ್ದಂತೆ ಮನೋಜ್ ಕುಣಿದಾಡಿದ್ದ. ಅಂದಿನಿಂದ ಪ್ರೇಮ ಪಕ್ಷಿಗಳ ಕಲರವ ಶುರುವಾಗಿತ್ತು. 2 ವರ್ಷ ಪ್ರೇಮದ ನಶೆಯಲ್ಲಿ ತೇಲಾಡ್ತಾ ಎಂಜಾಯ್ ಮಾಡಿದ್ರು. ಇವಳೇ ನನ್ನ ದೇವತೆ, ನನ್ನ ಅರ್ಧಾಂಗಿ, ಇವಳೇ ನನ್ನ ಭಾಗ್ಯದ ಜ್ಯೋತಿ ಅಂತ ಮನೋಜ್ ಅನ್ಕೊಂಡಿದ್ದ. ಆದ್ರೆ ಶಾಲಿನಿ ತಲೆಯಲ್ಲಿ ಇದ್ದಿದ್ದೇ ಬೇರೆ. ಮನೋಜ್ ಜೊತೆ ಲವ್ವಲ್ಲಿದ್ರು ಶಾಲಿನಿ ಮತ್ತೊಬ್ಬನ ಜೊತೆ ತಾಳಿ ಕಟ್ಟಿಸಿಕೊಳ್ಳೋಕೆ ರೆಡಿಯಾಗಿದ್ಲು. ಯಾಕಂದ್ರೆ ಶಾಲಿನಿಗೆ ತನ್ನ ಮನೆಯವರ ಮುಂದೆ ತನ್ನ ಲವ್ ಮ್ಯಾಟರ್ ಹೇಳಿ ರಿಸ್ಕ್ ತಗೊಳ್ಳೋ ಧೈರ್ಯವಿರಲಿಲ್ಲ. ಹೀಗಾಗಿ ಮನೆಯಲ್ಲಿ ತೋರಿಸಿದ ಹುಡುಗನ ಜೊತೆ ಮದುವೆಯಾಗಿ ಲೈಫ್ನ ಸೆಟಲ್ ಮಾಡ್ಕೊಳ್ಳೋದಕ್ಕೆ ಶಾಲಿನಿ ರೆಡಿಯಾಗಿದ್ಲು. ಎಂಗೇಜ್ಮೆಂಟ್ಗೆ ಮನೆಯವರೆಲ್ಲ ರೆಡಿ ಮಾಡ್ಕೊಳ್ತಿದ್ರು. ಇದೇ ಹೊತ್ತಲ್ಲಿ ಶಾಲಿನಿ ಫ್ರೆಂಡ್ಸ್ ಮೂಲಕ ಮನೋಜ್ಗೆ ತನ್ನ ಪ್ರೇಯಸಿಯ ಮದುವೆ ವಿಷಯ ಕಿವಿಗೆ ಬಿದ್ದಿತ್ತು. ಮನೋಜ್ಗೆ ಶಾಲಿನಿ ಮದುವೆ ವಿಚಾರ ಗೊತ್ತಾಗ್ತಿದ್ದಂತೆ ಇವಳನ್ನ ನಿವಾಳಿಸಿದ್ದ. ನನ್ನ ಲವ್ ಮಾಡ್ತಾ ಇದೀಯಾ, ನಾನು ನೀನೇ ನನ್ನ ಹೆಂಡತಿ ಅಂತ ಯಾವಾಗ್ಲೂ ಫಿಕ್ಸ್ ಆಗಿದ್ದೀನಿ, ಆದ್ರೆ ನೀನು ಬೇರೊಬ್ಬನ ಕೈಯಲ್ಲಿ ತಾಳಿ ಕಟ್ಟಿಸ್ಕೊಳ್ಳೋಕೆ ರೆಡಿಯಾಗಿದ್ದೀಯಾ, ನೀನು ಮಾಡ್ತಿರೋದು ಸರಿನಾ ಅಂತ ಲವರ್ಗೆ ಕ್ಲಾಸ್ ತಗೊಂಡಿದ್ದ. ಆದ್ರೆ ಶಾಲಿನಿ ತನ್ನ ಪರಿಸ್ಥಿತಿಯನ್ನ ಕ್ಲಿಯರ್ ಆಗಿ ಹೇಳಿದ್ಲು. ನೀನಂದ್ರೆ ನನಗೆ ಇಷ್ಟ, ಆದ್ರೆ ನಮ್ಮ ವಿಷಯ ಮನೆಯವರ ಹತ್ರ ಹೇಳೋ ಧೈರ್ಯ ನನಗಿಲ್ಲ, ಹೇಳಿದ್ರು ಅವರು ನಿನ್ ಜೊತೆ ಮದುವೆಗೆ ಒಪ್ಕೊಳ್ಳೋದಿಲ್ಲ ಅಂತ ಶಾಲಿನಿ ಡೈರೆಕ್ಟ್ ಆಗಿ ಹೇಳಿದ್ಲು. ಶಾಲಿನಿ ಹೀಗೆ ಡೈರೆಕ್ಟ್ ಆಗಿ ಹೇಳ್ತಿದ್ದಂತೆ ಅವರು ಒಪ್ಕೊಳ್ದೇ ಇದ್ರೆ ಅಷ್ಟೇ ಹೋಯ್ತು, ಆದ್ರೆ ನನಗೆ ಒಂದು ಮಾತಾದ್ರೂ ಹೇಳಬಹುದಿತ್ತಲ್ಲ, ನನ್ ಜೊತೆ ಓಡಾಡ್ಕೊಂಡು ಇನ್ನೊಂದು ಮದುವೆಗೆ ಅದ್ ಹೇಗೆ ಒಪ್ಕೊಂಡೆ ಅಂತ ಮತ್ತೆ ಬೆಂಡೆತ್ತಿದ್ದ. ಇದರಿಂದ ಇಬ್ಬರ ನಡುವೆ ದೊಡ್ಡ ಜಗಳವೇ ನಡೆದು ಹೋಗಿತ್ತು. ಗಲಾಟೆ ಬಳಿಕ ಶಾಲಿನಿ ಅಳ್ತಾ ಮನೆಗೆ ಹೋಗಿದ್ಲು. ಮನೋಜ್ನ ಅವಾಯ್ಡ್ ಮಾಡ್ತಿದ್ಲು. ಎಲ್ಲಿಗೆ ಕರೆದ್ರು ಬರ್ತಿರ್ಲಿಲ್ಲ, ಸರಿಯಾಗಿ ಮಾತಾಡ್ತಾ ಇರ್ಲಿಲ್ಲ. ಆಗ್ಲೇ ಮನೋಜ್ ನಿನ್ ಜೊತೆ ಒಂದ್ಸಲ ಮಾತಾಡ್ಬೇಕು, ದಯವಿಟ್ಟು ಮೀಟ್ ಮಾಡು ಅಂತ ಕೇಳ್ಕೊಂಡಿದ್ದ. ಇದಕ್ಕೆ ಸರಿ ಅಂದ ಶಾಲಿನಿ ಕಳೆದ ವರ್ಷ 17ರಂದು ಮನೋಜ್ನ ಮೀಟ್ ಮಾಡೋಕೆ ರೆಡಿಯಾಗಿದ್ಲು. ಅವತ್ತು ಮನೆಯಲ್ಲಿ ಯಾರೂ ಇರಲ್ಲ, ಹೀಗಾಗಿ ನೀನು ಮನೆಗೆ ಬಾ ಅಂತ ಹೇಳಿದ್ಲು. ಲವರ್ ಕರೀತಿದ್ದಂತೆ ಸೀದಾ ಶಾಲಿನಿ ಮನೆಗೆ ಬಂದ ಮನೋಜ್ ನೀನು ನನ್ನ ಮದುವೆ ಆಗ್ಬೇಕು ಅಂತ ಮತ್ತೆ ಗಲಾಟೆ ಮಾಡಿದ್ದ. ಶಾಲಿನಿ ತನ್ನ ಪರಿಸ್ಥಿತಿ ಹೀಗಿದೆ ಅಂತ ಹೇಳಿದ್ರು ಮನೋಜ್ ಅದನ್ನ ಕೇಳೋಕೆ ರೆಡಿ ಇರ್ಲಿಲ್ಲ. ಆಗ ಕೋಪದಲ್ಲಿದ್ದ ಶಾಲಿನಿ ನೀನು ಏನ್ ಮಾಡ್ತೀಯೋ ಮಾಡ್ಕೋ, ನಾನು ಮಾತ್ರ ನಮ್ಮ ಅಪ್ಪ ಅಮ್ಮ ತೋರಿಸಿದ ಹುಡುಗನನ್ನೇ ಮದುವೆ ಆಗೋದು ಅಂತ ಕಡ್ಡಿ ಮುರಿದಂತೆ ಹೇಳ್ಬಿಟ್ಟಿದ್ಲು. ಮದುವೆಗೆ ಶಾಲಿನಿ ನೋ ಅಂತಿದ್ದಂತೆ ಲವರ್ ಬಾಯ್ ಮನೋಜ್ ಕೆರಳಿ ಕೆಂಡವಾಗಿದ್ದ. ಮದುವೆ ಆಗದೆ ಇದ್ರೆ ಹೋಗ್ಲಿ, ಅಟ್ಲೀಸ್ಟ್ ನನ್ನ ಜೊತೆ ಒಂದ್ಸಲನಾದ್ರೂ ಮಲಗು ಅಂತ ಮನೋಜ್ ಶಾಲಿನಿಯನ್ನ ಬಲವಂತ ಮಾಡಿದ್ದ. ಆದ್ರೆ ಶಾಲಿನಿ ಮಾತ್ರ ಅದಕ್ಕೆ ಒಪ್ಕೊಂಡಿರ್ಲಿಲ್ಲ. ಮನೋಜ್ ಮಾತಿನಿಂದ ಕೆರಳಿದ ಶಾಲಿನಿ ಮನೆಯಿಂದ ಮೊದಲು ಹೊರಟೋಗು ಅಂತ ಹೇಳಿದ್ಲು. ಅಲ್ಲದೆ ಇನ್ಮೇಲೆ ನನಗೆ ನಿನ್ನ ಮುಖ ತೋರಿಸ್ಬೇಡ, ನಮ್ಮ ಇಬ್ಬರ ನಡುವೆ ಇದ್ದ ಸಂಬಂಧ ಇವತ್ತಿಗೆ ಮುಗೀತು ಅಂತ ಹೇಳಿದ್ಲು. ಶಾಲಿನಿ ಹೀಗೆ ಹೇಳ್ತಿದ್ದಂತೆ ಮನೋಜ್ ಒಳಗಿದ್ದ ಸೈಕೋ ಅಲರ್ಟ್ ಆಗಿದ್ದ. ಶಾಲಿನಿನ ಗಟ್ಟಿಯಾಗಿ ಹಿಡ್ಕೊಂಡಿದ್ದ. ಮನೋಜ್ ಹಿಡ್ಕೋತಿದ್ದಂತೆ ಶಾಲಿನಿ ಅವನಿಂದ ಬಿಡಿಸಿಕೊಳ್ಳೋಕೆ ಕೊಸರಾಡಿದ್ಲು. ಆಗ ಮನೋಜ್ ಬಲವಂತವಾಗಿ ಶಾಲಿನಿ ಮೇಲೆ ಅತ್ಯಾಚಾರ ಮಾಡಿದ್ದ. ಬಳಿಕ ಅವಳ ಎದೆ ಮೇಲೆ ಕೂತ್ಕೊಂಡು ಗಟ್ಟಿಯಾಗಿ ಕತ್ತು ಹಿಸುಕಿ ಅವಳನ್ನ ಕೊಲೆ ಮಾಡಿ ಅಲ್ಲಿಂದ ಎಸ್ಕೇಪ್ ಆಗಿದ್ದ.
ಅದೇ ದಿನ ಮಧ್ಯಾಹ್ನ ಶಾಲಿನಿ ತಾಯಿ ಮಗಳಿಗೆ ಫೋನ್ ಮೇಲೆ ಫೋನ್ ಮಾಡಿದ್ಲು. ಆದ್ರೆ ಮಗಳು ಕಾಲ್ ರಿಸೀವ್ ಮಾಡದೆ ISD ಕಾಲ್ಗಿಂತಲೂ ದೂರ ಹೊರಟು ಹೋಗಿದ್ಲು. ಒಂದ್ ವೇಳೆ ಹೊರಗೆ ಹೋಗಿದ್ರೆ ಕಾಲಾದ್ರೂ ರಿಸೀವ್ ಮಾಡ್ಬೇಕಲ್ಲ ಅಂತ ಆತಂಕದಲ್ಲೇ ಪಕ್ಕದ ಮನೆಯವರಿಗೆ ಫೋನ್ ಮಾಡಿದ್ಲು. ನನ್ನ ಮಗಳು ಮನೆಯಲ್ಲಿದ್ರೆ ಸ್ವಲ್ಪ ಫೋನ್ ಕೊಡ್ತೀರಾ, ಅವಳು ಫೋನ್ ರಿಸೀವ್ ಮಾಡ್ತಿಲ್ಲ ಅಂತ ಹೇಳಿದ್ಲು. ಇತ್ತ ಮನೆಗೆ ಬಂದ ಪಕ್ಕದ ಮನೆ ಮಹಿಳೆ ಬೆಡ್ ಮೇಲೆ ಹೆಣವಾಗಿ ಬಿದ್ದಿದ್ದ ಶಾಲಿನಿನ ನೋಡಿ ಶಾಕ್ ಆಗಿದ್ಲು. ಶಾಲಿನಿ ಅಂತ ಕರೆದ್ರು ಯಾವುದೇ ರಿಯಾಕ್ಷನ್ ಇರ್ಲಿಲ್ಲ. ಕೂಡಲೇ ಶಾಲಿನಿ ತಾಯಿಗೆ ವಿಷಯವನ್ನ ತಿಳಿಸಿದ್ಲು. ಅಲ್ಲದೆ ತನ್ನ ಗಂಡನನ್ನ ಕರೆಸಿ ಏನಾಯ್ತು ನೋಡಿ ಅಂತ ಹೇಳಿದ್ಲು. ಆತ ಶಾಲಿನಿಯನ್ನ ನೋಡಿ ಸತ್ ಹೋಗಿದ್ದಾಳೆ ಅಂತಿದ್ದಂತೆ ಪೊಲೀಸರಿಗೆ ಫೋನ್ ಮಾಡಿ ವಿಷಯವನ್ನ ತಿಳಿಸಿದ್ರು. ಇತ್ತ ಹೊರಗೆ ಹೋಗಿದ್ದ ಶಾಲಿನಿ ಪೋಷಕರು ಎದ್ನೋ ಬಿದ್ನೋ ಅಂತ ಮನೆಗೆ ಓಡೋಡಿ ಬಂದಿದ್ರು. ವಿಷಯ ತಿಳಿದು ಸ್ಥಳಕ್ಕೆ ಬಂದ ಪೊಲೀಸರು ಡಾಗ್ ಸ್ಕ್ವಾಡ್ ಹಾಗೂ FSL team ಸ್ಥಳದಲ್ಲಿ ಸಾಕ್ಷಿ ಆಧಾರಗಳನ್ನ ಕಲೆಕ್ಟ್ ಮಾಡಿತ್ತು. ಶಾಲಿನಿ ಮೊಬೈಲ್ ಚೆಕ್ ಮಾಡ್ತಿದ್ದಂತೆ ಮನೋಜ್ಗೆ ಲಾಸ್ಟ್ ಕಾಲ್ ಮಾಡಿದ್ದು ಗೊತ್ತಾಗಿತ್ತು. ಕೂಡಲೇ ಪೊಲೀಸರು ಮನೋಜ್ ಮೊಬೈಲ್ ಲೊಕೇಶನ್ ನ ಟ್ರೇಸ್ ಮಾಡಿ ಅವನನ್ನ ಅರೆಸ್ಟ್ ಮಾಡಿದ್ರು. ಪೊಲೀಸರು ಮನೋಜ್ನ ಅರೆಸ್ಟ್ ಮಾಡಿ ಕುಂಡಿ ಮೇಲೆ ಲಾಠಿ ಬೀಸ್ತಿದ್ದಂತೆ ಮನೋಜ್ ಕಂಪ್ಲೀಟ್ ಕ್ರೈಮ್ ಸೀನ್ ಬಿಚ್ಚಿಟ್ಟಿದ್ದ. ಇತ್ತ ಮಗಳ ಪ್ರೇಮ್ ಕಹಾನಿಯ ವಿಷಯ ನಮಗೆ ಗೊತ್ತೇ ಇರಲಿಲ್ಲ ಅಂತ ಶಾಲಿನಿ ಪೋಷಕರು ಬಾಯಿ ಬಡ್ಕೊಂಡು ಗೋಳಾಡಿದ್ರು. ಕೊನೆಗೆ ಈ ಕೇಸಲ್ಲಿ ಇನ್ನೊಂದು ತಿಂಗಳಲ್ಲಿ ಹಸೆಮಣೆ ಏರಬೇಕಿದ್ದ ಶಾಲಿನಿ ಮಸಣ ಸೇರಿದ್ಲು. ಮನೋಜ್ ಜೈಲು ಪಾಲಾದ. ಇಲ್ಲಿ ಮನೋಜ್ನದ್ದು ನಿಜವಾದ ಪ್ರೀತಿನೇ ಆಗಿರಬಹುದು. ಆದ್ರೆ ತಾನೇ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ಹುಡುಗಿಯ ಜೀವನವನ್ನ ಆತ ಇಷ್ಟು ದುರಂತವಾಗಿ ಅಂತ್ಯಗಾಣಿಸಬಾರದಿತ್ತು. ಇತ್ತ ಶಾಲಿನಿ ಕೂಡ ನಾನು ಮದುವೆಯಾಗಲ್ಲ ಅಂತ ಗೊತ್ತಿದ್ರು ಲವ್ ಮಾಡಿದ ಪರಿಣಾಮ ಇವತ್ತು ಮಣ್ಣಲ್ಲಿ ಮಣ್ಣಾಗಿ ಹೋದ್ಲು. ಇತ್ತ ಮಗಳ ಪ್ರೇಮ್ ಕಹಾನಿಯ ವಿಷಯ ನಮಗೆ ಗೊತ್ತೇ ಇರಲಿಲ್ಲ ಅಂತ ಶಾಲಿನಿ ಪೋಷಕರು ಬಾಯಿ ಬಡ್ಕೊಂಡು ಗೋಳಾಡಿದ್ರು. ಕೊನೆಗೆ ಈ ಕೇಸಲ್ಲಿ ಇನ್ನೊಂದು ತಿಂಗಳಲ್ಲಿ ಹಸೆಮಣೆ ಏರಬೇಕಿದ್ದ ಶಾಲಿನಿ ಮಸಣ ಸೇರಿದ್ಲು. ಮನೋಜ್ ಜೈಲು ಪಾಲಾದ. ಇಲ್ಲಿ ಮನೋಜ್ನದ್ದು ನಿಜವಾದ ಪ್ರೀತಿನೇ ಆಗಿರಬಹುದು. ಆದ್ರೆ ತಾನೇ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ಹುಡುಗಿಯ ಜೀವನವನ್ನ ಆತ ಇಷ್ಟು ದುರಂತವಾಗಿ ಅಂತ್ಯಗಾಣಿಸಬಾರದಿತ್ತು. ಇತ್ತ ಶಾಲಿನಿ ಕೂಡ ನಾನು ಮದುವೆಯಾಗಲ್ಲ ಅಂತ ಗೊತ್ತಿದ್ರು ಲವ್ ಮಾಡಿದ ಪರಿಣಾಮ ಇವತ್ತು ಮಣ್ಣಲ್ಲಿ ಮಣ್ಣಾಗಿ ಹೋದ್ಲು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.